Shall I be?
ನಮಸ್ಕಾರ. ಇನಿ ಇಂದು ಏರ ಏರ್ಲ ಗ್ಯಾರಂಟಿ ಅತ್ತು ಪ್ರಥಮ ಪ್ರದರ್ಶನ ಟೌನ್ ಹಾಲ್. ದಾದ ಪನ್ಪುನ, ಎಂಕ್ಲೆಗ್ ಇರುವತ್ತೆನ್ಮ ವರ್ಷದ ಒಂಜಿ ಸಾಧಾರಣ ಯಾನ್ ಒಂಜಿ ನಾಲರೆ ಸಾವಿರದ ಮಿತ್ತ್ ನಾಟಕ ಮಲ್ತೆ. ಉಂದೊಂಜಿ ಪೂರ ರಂಗಭೂಮಿಡ್ ಮಸ್ತ್ ವರ್ಷ ಯಾನ್ ಪಿದಯಿತ್ತೆ, ದುಂಬು ಪಿದಯಿತ್ತೆ. ದಾಯೆ ಪನ್ನಗ ಚಿತ್ರರಂಗಡ್ ಕಷ್ಟ ಉಂಡು ಎಂಕ್ ನಿರ್ದೇಶನ ಮನ್ಪುನೆ ತೊಟ್ಟುಗು. ಆಂಡ ಈ ಸರ್ತಿ ಅನಿವಾರ್ಯತೆ ಇರ್ದವರ ಮನ್ಪೊಡಾಂಡ್. ಎಡ್ಡೆ ನಾನ್ ಸ್ಟಾಪ್ ಕಾಮಿಡಿ, ಐತೊಟ್ಟು ಒಂಜಿ ಎಡ್ಡೆ ಸಂದೇಶ ಉಪ್ಪುನಂಚಿನ ನಾಟಕ. ಸೊ ರಂಗಭೂಮಿ ನಿರಂತರವಾದ ಯಾನ್ ಖಂಡಿತವಾದ ಏತ್ ಪಿದಯಿಡಿತ್ತಿನಲ ಯಾನ್ ನಿರಂತರವಾದ ಸಂಪರ್ಕ ಇತ್ತಿನೇ. ಏನಾರ್ದವರ ಇಡೀ ಚಿತ್ರರಂಗದ ಒಂಜಿ ಅಡಿಪಾಯನೇ ನಮ್ಮ ತುಳು ರಂಗಭೂಮಿ. ಐನೆರ್ದವರ ಅವು ದುಂಬುರ್ದುಂಚಲ ತುಳು ರಂಗಭೂಮಿನ ಎತ್ತೆ ಇಂಚಿನಾಂಡಲ ಜನಕುಲು ಮರತದಿಜೆರ್. ಸೊ ಈ ಡ್ರಾಮಾಗ್ಲ ಅಂಚನೆ ತುಳು ರಂಗಭೂಮಿದ ಪ್ರತಿಯೊಂಜಿ ಡ್ರಾಮಾಗ್ಲ ಸಪೋರ್ಟ್ ಮನ್ಪುಲೆ, ನಾಟಕ ತೂಲೆ, ರಂಗಭೂಮಿನ ಗೆಂದಾಲೆ. Thank you.
Thank you, thank you. ಮೋಕೆದ ಮಾತಿರ್ನಲ್ಲ ಮಾಸ್ಟ್ನ ಐವತ್ತೊರ್ಮನೆ ನಾಟಕ ಏರ್ಲ ಗ್ಯಾರಂಟಿ ಅತ್ತು. ತುಳು ರಂಗಭೂಮಿಗೆ ಒಂಜಿ ಮಾಸ್ಟರ್ ಒಂದು ಪನೊಲಿ, ಎನ್ನ ಮೋಕೆದ ಮಾಸ್ಟ್ರ್ ಎನ್ನ.
ಲಕ.
ಅಂಚ ಇನಿ ಏರ್ಲ ಗ್ಯಾರಂಟಿ ಅತ್ತು ಟೌನ್ ಹಾಲ್ಡ್ ಪ್ರಥಮ ಪ್ರಯೋಗ. ಪ್ರಥಮ ಪ್ರಯೋಗ ಅಂದ್ ಪಂಡಲ ಜನಕ್ಕುಲು ನಮ್ಮ ಚಾಪರ್ಕ ಟೀಮ್ದ ಮಿತ್ತು ಮಸ್ತ್ ಮೋಕೆದಿದ್ದು ಅವು ಬರ್ಪೆರೆ ಓಲ್ ನಾಟಕ ಅಂಡಲ. ಇನಿ ಮಾಸ್ಟರ್ ಪಲ್ಲೆ, ಏರ್ಲ ಗ್ಯಾರಂಟಿ ಅತ್ತು ನೆತ್ತ ಬಗ್ಗೆ ಒಂಜಿ ಪಾತೆರ.
ಹ್ಞೂ ಚಾಪರ್ಕ ತಂಡದ ಐವತ್ತ ಒರ್ಮನೆ ನಾಟಕ ಏರ್ಲ ಗ್ಯಾರಂಟಿ ಅತ್ತು. ದಾದಂದು ಯಾನ್ ಪನ್ಪುಜಿ, ನಿಕ್ಲು ಗೊತ್ತು ಬೋಡು. ಆಲ್ರೆಡಿ ಇತ್ತೆ ಹೌಸ್ಫುಲ್ ಆವೊಂದು ಬೈದನು. ಚಾಪರ್ಕ ತಂಡದ ಮಿತ್ತು ಒಂಜಿ ಅಭಿಮಾನದ ಇದು ಸುಮಾರು ಮುಪ್ಪತ್ತ ಏಳು ವರ್ಷದಿಂಚಿ ಚಾಪರ್ಕ ತಂಡದ ಒಂಜಿ ಮೋಕ್ಯದ ತುಳುನಾಡದ ಸರ್ವ ಮತದ ಸರ್ವ ಧರ್ಮದ ಮಾತೆರ್ಲ ಒಟ್ಟಾದ್ ಬುಳೆಪಾಯಿನ ತಂಡ ಪಂಡವು ಚಾಪರ್ಕ ತಂಡ. ನಿಕಲ್ನ ಕೈತಲ್ ಓಲು ಏರ್ಲ ಗ್ಯಾರಂಟಿ ಅತ್ತಿತ್ತನ ಖಂಡಿತ ಬಲೆ ಇನಿ ಬರ್ರೆ ಆವಂದಿನಕ್ಲು. ನಿಕಲ್ನ ಆಶೀರ್ವಾದ ಎನ್ನ ಮಿತ್ತು ಉಪ್ಪಡ್.
ಖಂಡಿತವಾದ್ಲ ಮಾಸ್ಟ್ರೆ. ಮಕ್ ಮಾಸ್ಟರ್ ಬಗ್ಗೆ ಪನೊಡಾಂಡ ಇನಿ ನಮ್ಮ ಮಸ್ತ್ ನಾಟಕ ತುಪ್ಪ ಅಂಡ ಮಾ ನಾಟಕದ ಜಾಸ್ತಿ ನಾಟಕದ ಸಾಂಗ್ ಕಾಪುನು, ಹಮ್ಮಿಂಗ್ ಕಾಪುನು ಇಂದ್ ಪಂಡ ಅವು ಮಾಸ್ಟ್ನನೇ.
ಹ್ಞೂ
ಮಸ್ತ್ ಜನ ಆನಂದತ್ ಮಸ್ತ್ ಜನ ಇನಿ ನಾಟಕದ ಸ್ಟೋರಿಗೆ ಮಾತೆಲ್ಲ ಕಾಪುವೆರ್. ಅಂಡ ನಾಟಕದ ಪದ್ಯದ ಅದೊಂಡು ಇನಿಕ್ಲ ದುಂಬುದ ನಮಕ್ ಬೊಳ್ಳಿ ಆದಿಪ್ಪು ಕಥೆನ ಬರೆಯೋಡ ಮಸ್ತ್ ನಾಟಕದ ಪದ್ಯ ಇನಿಕ್ಲ ಜನಕ್ಲ ಬಾಯಿಡ್ ಉಂಡು.
ಹ್ಞೂ
ಈ ಇತ್ತೆ ಈ ನಾಟಕದಲ್ಲ ಯಾನ್ ಪದ್ಯಗು ವೈಟ್ ಮಂತೊಂದುಲ್ಲೆ ಸಾಂಗ್ ದಾದಂಡಲ ಇಪ್ಪು ಒಂದು ಟೈಟಲ್ ಸಾಂಗ್ ಆದಿಪ್ಪು.
ಕಾಲದ ತಕ್ಕ ರಂಗಭೂಮಿ ಬದಲಾವಣೆ ಉಪ್ಪುಂಡು. ಬಟ್ ಯಾನ್ ದುಂಬು ಪುರ ಪದ್ಯ ಪುರ ಮಸ್ತ್ ಪದ್ಯ ಯಾನೆ ಕಂಪೋಸ್ ಮಲ್ತು, ಇತ್ತೆಲ್ಲ ಯಾನೇ ಕಂಪೋಸಿಂಗ್ ಮಲ್ತು. ಈ ಸರ್ತಿಲ ರಡ್ಡ್ ಸಾಂಗ್, ಒಂಜಿ ಟೈಟಲ್ ಸಾಂಗ್ ಉಂಡು, ಒಂಜಿ ಪ್ಯಾತ್ ಉಂಡು.
ಮುಡಯಿ ಬಾನ ತುಲೆ ಕೆಂಪು ಕೆಂಪು ರಂಗಾತುಂಡ, ಪಕ್ಕಿಲೆ ಸಾಲು ಸಾಲು ಗೂಡು ಸೇರುಂಡು. ಒಂಜಿ pathos song.
Thank you ಮಾಸ್ಟ್ರೆ, thank you. ನನ್ನಾತ್ ಐವತ್ತೊಂಬತ್ತು ನೂರು ನಾಟಕ ಆಂಡಲ ಇರ್ನ ಮಿತ್ತದ ಮೋಕೆ ಅಂಚನೆ ಉಪ್ಪುಂಡು. Thank you ಮಾಸ್ಟ್ರೆ, ಇರ್ನ ಆಶೀರ್ವಾದ ಏಪಲ.
God bless you.
Thank you, thank you. ಸಮ್ಯಕ್ ಉಲ್ಲೇರು. ಇನಿ ಮಾಸ್ಟರ್ ಐವತ್ತೊರ್ಮ ನಾಟಕ ಬರೀತೀರಿ. ಆ ಐವತ್ತೊರ್ಮ ನಾಟಕ ಬರೆಯೋದಂಡಲ ಅಂಬೇರ್ನ ಸಪೋರ್ಟ್ಲ ಅಗತ್ಯವಾದ್ಲ ಉಂಡು. ಏರ್ಲ ಗ್ಯಾರಂಟಿ ಅತ್ತು ಅಂಡ ಮಾಸ್ನ ಮಿಸ್ಸಸ್ ಸಮ್ಯಕ್ಕಂತೂ ಗ್ಯಾರಂಟಿ. ಅರ್ನೊಟ್ಟಿಗೆ ಪ್ರತಿ ನಾಟಕ ಬರೆಯಂಡಲ ಅರ್ನೊಟ್ಟಿಗೆ ಸಪೋರ್ಟ್ ಆದಿತ್ತಿನಾರು. ಈತ್ ವರ್ಷ ಒಂಜಿ ಇಲ್ಲಲೆ ಒಂಜಿ ಮೆಗ್ಗೆ ಬಲೆ ಉಪ್ಪು ನಾವು ಗ್ಯಾರಂಟಿ ಅತ್ತು. ಅಂಡ ಚಾಪರ್ಕ ತಂಡ ಮುಪ್ಪತ್ತೈದು ವರ್ಷದಿಂಚ ಈತ್ ಒಗ್ಗಟ್ಟಾದ ಉಲ್ಲರಂದು ಪಂಡ ಮುಪ್ಪತ್ತೇಳು ವರ್ಷ ಸಾರಿ.
ಮುಪ್ಪತ್ತೇಳು ವರ್ಷ.
ಯಾನ್ ಒಂಜಿ ಐತ ಸದಸ್ಯನೇ ಪನೊಲಿ, ಎಮರ್ಜೆನ್ಸಿ ಅದು ಬರ್ಪೆ ಹಿಂಗೆ ಮಸ್ತ್ ಮೋಕೆ.
ಎಸ್, ಡೆಫಿನೆಟ್ಲಿ ಡೆಫಿನೆಟ್ಲಿ. ಹಾಂ,
ಮುಪ್ಪತ್ತೇಳು ವರ್ಷದಿಂಚ ಚಾಪರ್ಕ ತಂಡ ಉಂಡು.
ಎಸ್,
ಐತ ಪಿರೋದ ಬೇನೆ ಬೇಜಾರು ಪೂರ ಇರೆ ಗೊತ್ತುಂಡು.
ಡೆಫಿನೆಟ್ಲಿ.
ಆಂಡಲ ಖಂಡಿತ ಅದು ಖಂಡಿತವಾದ್ಲ ಇನಿಕ್ಲ ಚಾಪರ್ಕ ತಂಡ ನಾಟಕ ಓಲಿತ್ತನಲ್ಲ ಜನಕ್ಲು ಆ ಚಾಪರ್ಕದ ಒಂದು ಪನ್ಪ ಬರ್ಪೇರು.
ಒಂಜಿ ಇಲ್ಲ್ ಪಂಡೆ ಉಪ್ಪುನಾನೆ ಫ್ಯಾಮಿಲಿ. ಎಸ್,
ಇನಿತ ಐವತ್ತೊಂಬ ನಾಟಕದ ಬಗ್ಗೆ ಚಮಕದಾದ ಪನ್ಪರ್ ಮಾಸ್ನ.
ಆಯ್ತು, ಎಂಕುಲೇಪಲ್ಲ ಎಂಕ್ಲೆಗ್ ಕಾಂಪಿಟೇಟಿವ್ ಎಂಕ್ಲ ದುಂಬುದ ನಾಟಕ.
ಹಾಂ, ಖಂಡಿತ
ಎಂಕ್ಲಿತ್ತೆ ಪುದರ್ ಇದಾಂಡಿರ್ದು ಐದು ಎಡ್ಡೆ ಒಂದು ಪೋಪುಂಡು. ಎಂಕ್ಲು ನಮ್ಮ ನಾಟಕನೇ ಕಾಂಪಿಟೇಟಿವ್ ದೇತೊಂದು ಬೇತೆ ನಮ್ಮ ಕಂಪೇರ್ ಮನ್ಪುಜ.
ಖಂಡಿತವಾದ ಖಂಡಿತವಾದ ಇಜ್ಜಿ ಖಂಡಿತವಾದ
ಅಂಚ ಬಂಗ ಬೈದೇರು ಮಾತ ಮಸ್ತ್ ಹೊಸ ಆರ್ಟಿಸ್ಟ್ ಉಲ್ಲೆಡ್ ಮೂಜಿ.
ಹಾಂ ಖಂಡಿತ.
ಸೊ ಮಂದೆ ನನ ಜನಕ್ಲೆಗ್ ಬುಡ್ತಿನ.
ಮಸ್ತ್ ಕಲಾವಿದರಿಗೆ ಸಪೋರ್ಟ್ ಮಲ್ಪುನಂಚಿನ ಜನ. ಮಸ್ತ್ ಕಲಾವಿದರನ ಬಗ್ಗೆ ನಮ್ಮ ತಾಸರವಾದ ಮಸ್ತ್ ಜನ ಪಾತೇರು. ಆ ಅಂಚ ಪಾಸ್ ಮಲ್ಪೆ ರಾತ್ರಿ ಬೆನ್ಪೆ ಅಂಚ ಇಂಚ ಹೇಗದಾದ ಬಂಗೊಂಡು ತೆಲ್ತೊಂದಿಪ್ಪೆ ಅಂತ. ಅಣ್ಣ ಕಲಾವಿದನ ಬಂಗ ಇಂದು ಇನ್ನು ಚೇತನನ್ನಾಗ ಆದ್ನ ಪೊಸಿಷನ್ ಎಂಕ್ಲ ಆತಿನ ಅಂಚಿನ ಸಿಚುವೇಶನ್. ಎನ್ನ ಪೊಪ್ಪ ಡೆತ್ ಆದನಾಗ ಮನದನಿಯಾನ್ ನಾಟಕ ಮಲ್ದೆ. ಇನಿ ಚೇತನನ ಪೊಪ್ಪ ಗೋಡೆ ಡೆತ್ ಆತೇರು. ಅಂಡ ಇನಿ ನಾಟಕ ಟೌನ್ ಹಾಲ್ಡ್. ಅಂಡ ಕಲಾವಿದನ ಬದುಕು ಇಂಚೇನೆ. ಏರು ದಾದ ಸಮಸ್ಯೆ ನಮ್ಮ ನಾಟಕ ಬತ್ ಬಲ್ಪೊಡೆ ಅವು ಶಾರದನ ನಮಕ್ ಸೇವೆ ಮಲ್ಪೊಡು ಅಂತ ನಮಕ್ ಎಂಚಿನ ಬಂಗತಿನ ಮನ್ಪೋಡೆ. ಚೇತನ ನಾನು ಕೇಂದ್ರ ಬಲ್ಲಿ ಯಾಪಂಡ ಯಾನ್ ದಾಯಕ ಏನೊಂದಿಲ್ಲ ಪಂಡ ಇರ್ನ ಪೊಸಿಷನ್ ಎಂಕ್ಲ ಅಂಚಿನ ಆದಿತ್ತು. ನಾ ಬೇನೆ ದಾದ ಅಂದ್ ಎಂಕ್ಲ ಗೊತ್ತು. ಇರಗಿತ್ತೆ ಮನಸ್ಸು ಇಲ್ಲದಲ್ಲೇ ಉಂಡು ಪೊಪ್ಪನ ಉಂಡು. ಅಣ್ಣ ಒಂಜಿ ಮೇಟ್ ಪೊಪ್ಪನ ಮೋಕೆ, ಒಂಜಿ ಮೇಟ್ ಶಾರದೆ ಮಿತ್ತು ಮೋಕೆ.
ಹಂಡ್ರೆಡ್
ಇನಿ ಚಾಪರ್ಕದ ಈ ವರ್ಷ ಚಾಪರ್ಕಡು ಫಸ್ಟ್. ಹಾಂ
ಫಸ್ಟ್ ನಾಟಕ, ಫಸ್ಟ್ ಸರಿ ನಾಟಕದೊಟ್ಟಿಗೆ ಚಾಪರ್ಕ ನಾಟಕ. ಚಾಪರ್ಕ ನಾಟಕ ನನ್ನ ಫಸ್ಟ್ ಅಟೆಂಪ್ಟ್ ಮಂಡ. ಚಾಪರ್ಕ ನಾಟಕವನ್ನು ಮಲ್ಲ ಅಭಿಮಾನಿ ನಾನು. ಚಾಪರ್ಕ ನಾಟಕ ಟಿಕೆಟ್ ಕೊಡ್ದು ಪಿರಾವುಡು ಮಿತ್ತರು ಪೂರ ಕುಲ್ಲು ತೂತಿನ ಯಾನು. ಇಡೆ ಬರ್ರ ಅದು ಸುಲಭ ಇಜ್ಜಿ, ಮಸ್ತ್ ಹರ್ಡಲ್ಸ್ ಉಂಟು, ಕಷ್ಟ ಉಂಟು, ಮಸ್ತ್ ಹರ್ಡಲ್ಸ್ ಉಂಟು. ಈ ಟೀಮಿಗೂ ಬರಲ್ಲ ಅಂಚನೆ ಕಷ್ಟ ಓಡೆ ಮುಟ್ಟ ಇತ್ತನ ಮಂಡ ಚಾಪರ್ಕ ಟೀಮಿಗೆ ಬರ್ರೆ. ನನ್ನ ಪೊಪ್ಪಗೆ ಹುಷಾರಿಜ್ಜ, ಒಂಜಿ ಪತ್ತು ವರ್ಷ ಆರು ಬೆಡ್ ರಿಡನ್ ಇಲ್ಲಡೆ ಇತ್ತೇರು. ಆಯ್ತ ನಡುಟ್ಲ ಡೈಲಿ ಎರಡು ಮೀಪಾದು ಪೂರ ಪ್ರಾಕ್ಟೀಸ್ ಪೂರ ಬರುವಂತ ಇಂಚ ಪೂರ ಆಂಡ. ಆಂಡ ಕೋಡೆದ ದಿನ ದಾದಾಂಡ ಪಂಡ ಮಸ್ತ್ ಬೇಜಾರದ ಪಂಡ ಎಂಗ ಗ್ರ್ಯಾಂಡ್ ರಿಹರ್ಸಲ್ ನನ್ನ ಫೈನಲ್ the plan ಹಿಂಗೆ ಅವಂದು ಪುನಗನೆ ಇಲ್ಲದ ಒಂಜಿ ಫೋನ್ ಬರ್ತದೆ. ನಾನು ಸ್ಟೇಜ್ ಇಲ್ಲ, ಒಂಜಿ ಅರ್ಧ ಗಂಟೆ ಬ್ಲ್ಯಾಂಕ್ ಯಾನು ಪನ್ಪುಲಕ್ಕಲ್ಲಿ ಇಜ್ಜಿ ಮಾಸ್ಟರ್ನಾಕಲ್ ಏರಡಲ್ಲ. ಅಂಚ ಅದು ಪುನಃ ಒಂಜಿ ಅರ್ಧ ಗಂಟೆ ಟೈಮ್ ದೊತ್ತೊಂದು ಮಾಸ್ಟರ್ ಪಂಡ ಇಂಚ ಆಂಡ ಮಾಸ್ಟರ್ ಇಮಿಡಿಯೇಟ್ ಕಡಪುರ ಪೋಲ ದಾಲ ತೊಂದರೆ ಇಜ್ಜಿ, ಈ ಐನ್ ಫೇಸ್ ಮಂತ್ ಬಲ ಇಲ್ಲಡೆ ಇಲ್ಲಡೆ ಫೇಸ್ ಮಂತ್ ಬಲ ಅಂಚ ಇನಿ ದಾದಾಂಡಲ ಐತನೆ ಮೂಡು ಉಪ್ಪುಂಡೆ ನಮ್ಮ ಇಲ್ಲದ ಫ್ಯಾಮಿಲಿ ಮಣ್ಣ. ಆಂಡ ಐಡ್ಲ ಮಲ್ಲ ಜವಾಬ್ದಾರಿ ಎನ್ನ ಪೊಪ್ಪ ಬಂತೇರು ನಾಟಕ ರಂಗ ಗುರು ನಾಟಕ ನಿನ್ನ ದಾದ ಬೇಗಾರು ಬೇನಂಡು ಅವಲೇ ಉಪ್ಪಾಡು ನಂಜ ಪಪ್ಪನ ಪಪ್ಪ ಮಸ್ತ್ thanks ಪಪ್ಪಗೆ ದಾಯ ಬಂಡ ಕೋಡಾಯನೇಟ್ ಆಂಡ್ ಒಂಜಿ ವೇಳೆ ಇನಿ ಆತುಂಡ ಗ್ರ್ಯಾಂಡ್ ರಿಹರ್ಸಲ್ ಅದು ಸಾರಿ ನಮ್ಮ ಇನಿತ ಫಸ್ಟ್ ಶೋಡು ಮಿನಿ ಡೆತ್ ಮಿನಿ ಆತುಂಡ ಐಡ್ದು ಮಲ್ಲ ಬಂಗ ಆತು, ಇಂಕ್ ಮಸ್ತ್ ಬಂಗ ಆತು, ಅಂಚಿಲಾತ್ ಇಂಚಿಲಾತ್ ಅಂಚಾತು ಫೇಸ್ ಆವಡು ಎಕ್ಸ್ಪ್ರೆಷನ್ ಆವಡು ಪ್ರತಿಯೊಂಜಿ ಆತು. ಬೇನೆ ಉಪ್ಪುಂಡು ಬೇನೆ ದೊಟ್ಟಿಗೆ ಮಲ್ಲ ಖುಷಿಲ ಉಂಡು. ದೇವರ ದಯಟ್ ನಾಟಕ ಒಂಜಿ ಸಕ್ಸಸ್ ಆದ್ ಮಾತ ನಿಕ್ಲ ಕಲಾಭಿಮಾನಿಲ ಹಾರೈಸುವೆ ಎನ್ನ ಸುರುತ ಪಯಣ.
ಚೇತ್ ಚೇತನಣ್ಣ, ಇನೀರ ಬೇನೆ ಬೇಜಾರದ ಒಟ್ಟುಗು ಮಾಕಿದಕ್ಲೇನು ತೆಲಿಪೇರೆ ಅತನ ಮನೋರಂಜನೆ ಮಲ್ಪೆರೆಗೋಸ್ಕರ ಸಾರದನ ಸೇವೆ ಮಲ್ಪೆರೆ ಬೈದಾರೆ. ಆ ಪೊಪ್ಪನ ಆಶೀರ್ವಾದ ಇರ್ನೋಟಿ ಖಂಡಿತವಾದ್ಲ ಒಪ್ಪುಂಡು. ನನಾತೀರ್ನ ಕಲಾ ಸೇವೆ ಮಿತ್ತು ಎತ್ತರಗ ಪಾಡು ಬೊಕ್ಕ ಮಾಸ್ನೋಟಿಗೆ ಬತ್ತರಂದು ಪಂಡಿ ಬೊಕ್ಕ ಇರೆಗ್ ನನಾತಿ ಎಡ್ಡೆಡ್ಡೆ ಸಾದಿಲು ತಿಕ್ಕು ನಾವು ಖಂಡಿತವಾದ್ಲ.
Thank you very much,
ಚೇತನಣ್ಣ, ಬೇಜಾರು ಮಲ್ಪೋರ್ಚಿ.
thank you very much.
ಚಾಪರಕ ತಂಡದ ನಾಯಕ ನಟಿ ಉಲ್ಲಲ್ ಬಾರಿ ಪೊರ್ಲುದ ಒಂಜಿ ಪೊಣ್ಣು, ತೆಲಿಪವಲ್ ಬುಲಿಪವಲ್ ಒಂಜಿ ಆಡಿಯನ್ಸ್ನ ಕುಲ್ಲವಲ್ ಅಂಚಿನ ಒಂಜಿ ಆ್ಯಕ್ಟ್ ಮನ್ಪುನ ಧೃತಿ ಉಲ್ಲೇರ್ ನಮ್ಮೊಟ್ಟುಗು. ಚಾಪರ್ಕ ತಂಡದ ಬಗ್ಗೆ ಏತ್ ವರ್ಷ ಉಲ್ಲರು, ಈ ವರ್ಷದ ನಾಟಕ ಇರಿಚಾರ
ಇಜ್ಜರ್.
ದಾನೆ ಇಚ್ಚಾರು?
ಆ್ಯಕ್ಚುಲಿ ಮಾತ್ರೆಗ್ಲ ನಮಸ್ಕಾರ. ಆ, ಈ ವರ್ಷ ಎಂಕಲ್ನ ಪೊಸತ್ ನಾಟಕ ಐವತ್ತೊಂಬನೇ ನಾಟಕ ಏರ್ಲ ಗ್ಯಾರಂಟಿ ಅತ್ ಇನಿತ ಫಸ್ಟ್ ಶೋ ಎಂಕಲ್ನ ಟೌನ್ ಹಾಲ್ಡ್ ನಡತೊಂದುಂಡು. ನಾನು ಒಂಜಿ ಅರ್ಧ ಗಂಟೆ ಸ್ಟಾರ್ಟ್ ಆಪುಂಡು. ಸೊ ಯಾನ್ ಮಸ್ತ್ ಎಕ್ಸ್ಪೆಕ್ಟೇಷನ್ಸ್ ದೀತೆ ಈ ಡ್ರಾಮಾದ ಮಿತ್ತ್, ಅಂಚ ಬೇಗ ಬೈದೆ ತೂಯರೆ ಬಂದು.
ಚಾ ಬರ್ಬೇಕು.
ನಮ್ಮೊಟ್ಟಿಗೂ ಗುರು ಬಾಯರುಲ್ಲೇರು. ನಮ್ಮ ಕಾಪಿಕಾಡ್ ಪಂಡ ಚಾಪರ್ಕ ಟೀಮು ನಾಟಕ ಎಂಚ ಪೋಪುಂಡು ಐತ ಪಿರೋದ ಒಂಜಿ ಮ್ಯೂಸಿಷಿಯನ್ ಆದ್ ಒಂಜಿ ಡ್ರಾಮನು ಕುಲ್ಲವಣ ಜನಕ್ಲೆಗ್ ಒಂಜಿ ಕಾಮಿಡಿ ಮೂಲಕ ಪಂಚಸ್ ಮೂಲಕ ಬೊಕ್ಕ ಇರೆಗ್ ಹಮ್ಮಿಂಗ್ ಮ್ಯೂಸಿಕ್ ಮೂಲಕ ಒಂಜಿ ಕುಲ್ಲವನಂಚಿನ ಸಂಗೀತ ಮಾಂತ್ರಿಕ ಎಂದೆ ಪನೊಲಿ ಗುರುವಣ್ಣನ್. ಗುರುವಣ್ಣ ಪಲ್ಲೆ ಚಾಪರ್ಕದ ಒಡನಾಟ ಎಂಚೊಂಡು ಮಾಸ್ನ ಬಗ್ಗೆ ಒಂಜಿ ರಡ್ಡೆ
ಸೂಪರ್ ಉಂಡು. ಪಂಡ ಮಾಸ್ಟರ್ನ ಬಗ್ಗೆ ಯಾನ್ ಪನ್ರದಲ್ಲ ಇಜ್ಜಿ, ಪೂರೆರೆಗ್ಲ ಗೊತ್ತುಪ್ಪುನ ವಿಷಯನೇ.
ಹೌದು,
ಅವು ಇನಿ ಹೊಸ ನಾಟಕ ಏರ್ಲ ಗ್ಯಾರಂಟಿ ಅತ್ತು ಪ್ರಾಕ್ಟೀಸ್ ಪೂರ ಆತುಂಡು. ಬಟ್ ನಮ್ಮ ಏಪಲ ಪ್ರಾಕ್ಟೀಸ್ ಮಂತಲಕ ಸ್ಟೇಜ್ ಉಪ್ಪುಜಿ, ಅವು ಮಸ್ತ್ ಚೇಂಜಸ್ ಉಪ್ಪುಂಡು.
ಖಂಡಿತ
ನಮ್ಮ ಎಕ್ಸ್ಪೆಕ್ಟ್ ಮಲ್ಪನ್ನೆಕ್ ಕೆಲವೊಂಜೆಕ್ ತೆಲಿಪುವೆರ್, ಎಕ್ಸ್ಪೆಕ್ಟ್ ಮಲ್ತಿನೆಕ್ ತೆಲಿಪುಜಿ, ಅಂಚ ಬರೋಪುಂಡು.
ಖಂಡಿತ
ಅಂಚ ಓ ಎಂಚ ಪೋಪುಂಡು ಇನಿ ತೂವೊಡು. ಸೂಪರ್ ಆಪುಂಡು ಒಂಜಿ ಕಾನ್ಫಿಡೆನ್ಸ್ ಉಂಟು ಹಂಡ್ರೆಡ್ ಪರ್ಸೆಂಟ್.
ಖಂಡಿತವಾದ ಖಂಡಿತ.
Thank you.
ಏರು ಪಾಂಡುಲ್ಲೇರು ಇಚ್ಚಬಲೆ ಏರು ದೆಂಗುದ್ದಲ್ಲ ಪಾಂಡುಲ್ಲೇರು. ನಮ್ಮ ಪ ಪನಿಯರ ಒಂದಿನ ಡ್ರಾಮೋಡು ಒಂಜಿ ಖತರ್ನಾಕ್ ಆ್ಯಕ್ಟಿಂಗ್ ಮಲ್ತಿನ ಜನ ಪಾಂಡುರಂಗ ಅಡ್ಯಾರುಲ್ಲೇರು ನಮ್ಮೊಟ್ಟಿಗೂ. ಆರು ಒಂತೆ ಸಮಯ ಬ್ರೇಕ್ ಕೊಡ್ದಿತ್ತೆ ಡ್ರಾಮಗು, ಕುಡೊಂದು ಸಲ ಬೈದಿರು. ಪಲ್ಲೆ ಪಾಂಡನ ದಾದ ನಮ್ಮ ಟೀಮ್ದ ಬಗ್ಗೆ ಒಂಜಿ ರಡ್ಡೆ ಪಾತೆರ ಈ ಸತಿದ ನಾಟಕ ಮಾಸ್ನ.
Sudden unexpected entry.
ಹಾಂ,
ಖುಷಿ ಆವೊಂದುಂಡು. ನನ ಎಂಚ ಆಪುಂಡು ಗೊತ್ತಿಜ್ಜಿ ಮಾತ್ರ.
ಖುಷಿ ಆಪುಂಡು. ಎಂಟ್ರಿ ಮಂತ್ ಇಷ್ಟ ಇತ್ತು ನನ್ನ ಬೇಲೆ ಅವು ಒಂಚೂರು ಪ್ರಾಬ್ಲಮ್ ಆಂಡ್. ಇತ್ತೆ ಕೂಡ ಅವಕಾಶ ಸಿಕ್ಕುದು.
ಏರ್ಲ
ಏನು ಮಾಸ್ನ.
ಹಾಂ, ಏರ್ಲ ಏರ್ಲಾ ಗ್ಯಾರಂಟಿ ಏರ್ಲ ಗ್ಯಾರಂಟಿ ಅಂತ ಅಣ್ಣ ಈರ್ ಮಾತ್ರ ಈ ಸಲ ಗ್ಯಾರಂಟಿ guarantee.
ಹಾಂ, ಏರ್ಲ ಏರ್ಲ ಗ್ಯಾರಂಟಿ. ಸರಿ, guarantee.
Thank you thank you ಪಣ್ಣ ಎಡ್ಡೆ ಮಲ್ಪಲೆ, ಆಲ್ the best.
Thank you.
Prakash Shetty Dharmanagar ಉಳ್ಳೇರು, ಚಾಪರ್ಕ ತಂಡದ ಹೀರೋ. ಪುದರ್ದಿ ನಾಟಕ ಯಶಸ್ವಿ ಆದ ಬೋರ್ಡ್ನಂಡ ನಮ್ಮ ಹೀರೋನ ಪಾಟ್ಲ ಅಗತ್ಯವಾದ ಒಂಜಿ ಮಿಲಿಟ್ರಿದ ಕ್ಯಾರೆಕ್ಟರ್ ನಮ್ಮ ಜನಕ್ಲೇನ್ ಮತ್ತು ಮನಸ್ಸಿಗೆ ನಂಚಿನ ಪ್ರಕಾಶ್ ಶೆಟ್ಟಿ ಧರ್ಮನಗರ ಉಳ್ಳೇರು ನಮ್ಮೊಟ್ಟಿಗೂ. ಈ ಸತ್ಯದ ನಾಟಕಡು ನಮ್ಮ ಮಾಸ್ಟ್ನ ಟೀಮುಡು ಮನ್ಪುನಾಗ, ಮಾಸ್ಟ್ನೊಟ್ಟಿಗೆ ಮನ್ಪುನಾಗ ನಮಕ್ ಮಸ್ತ್ ಖುಷಿ ಆಪುಂಡು, ಕಲ್ಪೇರ್ ತಿಕ್ಕೊಂಡು.
ಅಂದ್
ಈ ಸತ್ಯದ ನಾಟಕಡು ಏರ್ಲ ಗ್ಯಾರಂಟಿ ಅತ್ತು ಐವತ್ತೊರ್ಮನೆ ನಾಟಕ ಪಲ್ಲೆ ಚಾಪರ್ಕ ತಂಡದ ಬಗ್ಗೆ.
ಚಾಪರ್ಕ ತಂಡದ ಬಗ್ಗೆ ಒಂಜಿ ಬಾರಿ ಖುಷಿ. ದಯಪಂಡ ಒಂಜಿ ಅಭಿಮಾನಿ ಅದು ಇತ್ತಿನ ಅಂಚಿನ ಒಂಜಿ ವ್ಯಕ್ತಿ ಇನಿ ಚಾಪರ್ಕ ತಂಡದ ಕಲಾವಿದ ಅದು ಬಾರಿ ಹೆಮ್ಮೆ. ದಯಪಂಡ ಸುಮಾರು ಒಂಜಿ ಪತ್ತು ಪದಿನೈದು ವರ್ಷದಿಂಚಿ ಎಂಕಲ್ ಚಾಪರ್ಕ ಟೀಮ್ ಪ್ರತಿ ನಾಟಕಲ ತೂವೊಂದು ಬೈದೆ. ಎಲ್ಲಿ ಚಾಪರ್ಕದ ಟೀಮ್ ತೂವೊಂದು ಬೈದೆ. ಬಹುಶಃ ರಂಗಭೂಮಿಡೆ ಒಂಜಿ ಕಲಾವಿದರ ಉಪ್ಪೆರೆ ಚಾಪರ್ಕ ಟೀಮ್ ಸ್ಫೂರ್ತಿ. ಚಾಪರ್ಕ ಟೀಮ್ ಅಂದ್ರೆ ಕಾಪಿಕಾಡ್ ಮಾಸ್ಟರ್ ನವೀನ್ ಡಿ ಪಾಟೀಲ್, ಅರವಿಂದ್ ಬೋಳಾರ್, ಭೋಜರಾಜ್ ವಾಮಂಜೂರ್ ಮೊಕ್ಕಲೇ ಸ್ಫೂರ್ತಿ ನಾಟಕ ಅಭಿನಯ ಮಲ್ಪರೆ. ಇನ್ನು ಅಕಲ್ನ ಟೀಮ್ ಅಭಿನಯ ಮಲ್ತಂದ್ರೆ ಬಾರಿ ಖುಷಿ ಆವು.
Thank you Prakash. Sadashiva Ammon sir ಉಳ್ಳೇರು ಮಾಸ್ಟರ್ ಆರ್ಲ ಚಾಪರ್ಕ ತಂಡೋಡು ಸುಮಾರು ವರ್ಷದಿಂಚ ಸೇವೆ ಮಲ್ತೊಂದಿಪ್ಪುನಾರು.
ನಮಸ್ಕಾರ. ಐವತ್ತಾರು ವರ್ಷ ರಂಗಭೂಮಿ,
ಐವತ್ತಾಜಿ ವರ್ಷ ರಂಗಭೂಮಿದ ಐವತ್ತಾಜಿ ವರ್ಷ ಚಾಪರ್ಕಡು
ಚಾಪರ್ಕಡು ಮುಪ್ಪತ್ತೈದು ವರ್ಷ. ಮುಪ್ಪತ್ತು
ಅಬ್ಬಾ ಯಬ್ಬ ಶೇ ಸಾಧ್ಯನೇ ಇಜ್ಜಿ. ದೇವನಾಗ ಒಂಜಿ ಟೀಮುಡು ಆತು ವರ್ಷ ಮಲ್ಪೆರೆ ಸಾಧ್ಯನೇ ಇಜ್ಜಿ. ದೇವನಾಗ ಮಾಸ್ಟರ್ ಮಿತ್ತು ಮೋಕೆ, ಮಾಸ್ಟರ್ನ ಒಂಜಿ ಮಿತ್ತು ಗೌರವಡು ಈತ್ ವರ್ಷ ಮುಪ್ಪತ್ತಾಜಿ ವರ್ಷ ಒಂಚ ಚಾಪರ್ಕ ತಂಡಡು ಸೇವೆ ಮಲ್ತೊಂದಿಲ್ಲ ಮಾಸ್ಟರ್. ಇಂದು ಈ ಸತ್ಯದ ಏರ್ಲಾ ಗ್ಯಾರಂಟಿ ಆಯ್ತು ಐವತ್ತು ಮನೆ ನಾಟಕ.
ಐವತ್ತರ ಮನೆ ನಾಟಕ.
ಈತ್ ವರ್ಷದ ಒಂಜಿ ಎಲ್ಲ ರಡ್ಡು ಪಾತ್ರೆಗಳು ಎಕ್ಸ್ಪೀರಿಯನ್ಸ್ ನಮ್ಮ ಮಾಸ್ಟರ್ನ ಒಟ್ಟಿಗೆ ಒಡನಾಟ.
ಈತ್ ವರ್ಷದ ಪನ್ನೊಂದು ಪಂಡಾಂಡ ಎಂಕ್ಲೆ ಹೊಸ ಡ್ರಾಮಾ ಪಂಡಿಪೇಟೆಗೆ ಎಂಕ್ಲೆ ಪೊಸತ್ತೆ ಮಲ್ಪುಲೆಕ ಪೊಸತ್ತೆ ಎಂಕ್ಲೆ ಈತಿ ಏತ್ ಡ್ರಾಮಾ ಮಲ್ತದ ಅವು ಮಾತ ಮರತು ಹೋಗ್ಬಿಡ ಅವು ಮಾತ ಊಲ ಉಂದು ಮಾನ ಪೊಸತ್ತೆ ಎಂಕ್ಲು ಸ್ಟೇಜಿಗೆ ಪೊಯ್ಲೆಕ್ಕನೆ ಉಂಡು ಒಂದು ಎಂಕ್ಲೆಗ್. ಅಂಡ ಎಡ್ಡೆ ಒಂಜಿ ಡ್ರಾಮಾ ಎಂಕ್ಲೆಗ್ ಏರ್ಲ ಗ್ಯಾರಂಟಿ ಆತೆ. ಪ್ರತಿಯೊರಿಲ ಬಲೆ ರಂಗಭೂಮಿದ ಕಲಾವಿದರೆ, ರಂಗಭೂಮಿದ ಕಲಾಭಿಮಾನಿಲು, ಸಿನಿ ಚಿತ್ರರಂಗದ ಕಲಾವಿದರು, ತುಳುತ ಮಾತೆಲ್ಲ ಬಲೆ ಏರ್ಲ ಗ್ಯಾರಂಟಿ ಆತೆ.
Thank you thank you master, thank you so
ಮಾಸ್ನ ಐವತ್ತಾರು ಮನೆ ಶೋ ಏರ್ಲ ಗ್ಯಾರಂಟಿ ಅತ್ತೀನಿ ಎಂಕುಲು ಮಲ್ತೊಂದುಲ್ಲ. ಎಂಕ ಗಣಪತಿ ಆಶೀರ್ವಾದ ಅಂಚನೆ ಕಲಾ ಬಂಧುಲಿನ ಆಶೀರ್ವಾದ ಎಂಕುಲ್ನ ದಾಯೆ ಮಲ್ದಿನಂಜನ ಟಿಕೆಟ್ ಪೂರ ಪೂರ ಪ್ರಮಾಣ ಖಾಲಿ ಆಯ್ತೀನಿ. ಐನು ವರ್ಷದ ಬೊಕ ಇನಿ ಶುರು ಅಂಚಾದ್ ಭಾರಿ ಖುಷಿ ಇಟ್ಟುಲ್ಲ ಎಂಕುಲು.
ಓ ಕಣ್ಣು ಮಾಸ್ಟರ್ನ ಮಿತ್ತು ಅಭಿಮಾನ
ಅವೊಂಜಿ ಅಭಿಮಾನ ದಾಯೆ ಎಂಕುಲ ಕಲಾ ಪ್ರೇಮಿಲೆಗ್ ಅಂಚನೆ ಬೈದಿನ ಮಾತಾ ಎಂಕ್ಲ ಬಂಧುಲೆಗ್ಲ ಧನ್ಯವಾದ ಕೊರೊಂದು ಭಾರಿ ಶೋಕದ ನಾಟಕ ಎಂಕ್ಲೆನ್ ಸುರುತ ಪ್ರದರ್ಶನ ಮಲ್ತೊಂದುಲ್ಲ. ನಿಕ್ಲೆನ ಆಶೀರ್ವಾದ ಕೊರ್ಲೆ ಬಂಧುಲೆ, ನಲದೊಂಬುಗಳ ಮಲ್ಪುನ ಶೋಕು ನಿಕ್ಲೆನ ಸಹಾಯ ಕೊರ್ಲೆ. Thank you ಸಹಾಯ.
ವರ್ಕ್ ಟೈಮ್ ಆಯಿ ಬೊಕ್ಕ ಕೂಡ ಏರ್ಲ ಗ್ಯಾರಂಟಿ ಅತ್ತ್ ಡ್ರಾಮಾದ ಕೂಡ ರೀ ಎಂಟ್ರಿ. ಸೊ ಮಸ್ತ್ ಖುಷಿ ಆವೊಂದುಂಡು. ಅಗೇನ್ ಡ್ರೀಮ್ ಕಮ್ ಟ್ರೂ ಪನ್ಪರೆ ಅಂಚ ಒಂಜರೆ ವರ್ಷದ ಬೊಕ್ಕ ಕೂಡ ಎನ್ನ ಕನ ನಿಜ ಆವೊಂದುಂಡು. ಸೊ ನನಾತ್ ಮಸ್ತ್ ಮಸ್ತ್ ಡ್ರಾಮಾ ಮಲ್ಪುಗ ಸರ್ ನೊಟ್ಟುಗು ಪಂದೊಂಜಿ ಆಸೆ, ಕಲ್ಪರೆ ಮಸ್ತ್ ಆಸೆ. ಆ್ಯಂಡ್ ಸರ್ ನೊಟ್ಟುಗೊಂಜಿ ಡ್ರಾಮಾ ಮಲ್ಪುನು, ವರ್ಕ್ ಮಲ್ಪುನು ಪಂಡ ಒಂಜಿ ಗೊತ್ತುಜಿ, ಅವು ಏತೋ ಜನತ ಕನ ಅವು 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 ಒಂಜಿ ತಿಕ್ಕುನ ಭಾಗ್ಯ ಅಂದ್ ಪನೊಲಿ.
ಖಂಡಿತವಾದ. ಅವು ಲೆಜೆಂಡ್. ಖಂಡಿತ ಖಂಡಿತ ಖಂಡಿತವಾದ. ನಮ್ಮ ಅಕ್ಕನ ಕ್ಯಾಸೆಟ್ ಪೂರ ಕೇಂದು ಬುಳೆತಿನ ಅಕುಲು.
ಸೊ ಅಬ್ಬಾ, ಯಾನ್ ಎನ್ನ ಇಲ್ಲಡೆ ಒಂಜಿ ಅಟ್ಟಟ್ಟಿ ಸೀಡಿ ಇತ್ತ, ಅವೆನ್ ತೂದು ತೂದು ಎಂಕ್ ಡೈಲಾಗ್ಸ್ ಬಾಯ್ಪಾಠ ಆವೊಂದಿತ್ತು ಅಂಚಿನ ಮರ್ಲೆ ಎಂಕ್ ದುಂಬೆ.
ಖಂಡಿತವಾದ.
ಸರ್ನ ಒಂಜಿ ಅವಕಾಶ ತಿಕ್ಕನಾಗ ಆ ಯಾನ್ ಮಲ್ಪೆ ಪಂದ್ ಇಮಿಡಿಯೇಟ್ಲಿ ಜಾಯ್ನ್ ಆಯೆ. ಸೊ ಏರ್ಲಾ ಗ್ಯಾರಂಟಿ ಅತ್ತ್ as a title itself indicates, ಅವು ಮಾತೆರೆಗ್ಲ ಒಂಜಿ ಮಸ್ತ್ ಟಚ್ ಆಪಿನ ಒಂಜಿ ಸ್ಕ್ರಿಪ್ಟ್ ಅವು.
ಆಲ್ the best Sashmita.
Thank you.
ನನ್ನಾತ್ ಮಾಸ್ನೊಟ್ಟಿಗೆ ಇತ್ತದು ಯಾನ್ಲೊಂಜಿ ಚಾಪರ್ಕದ ಸದಸ್ಯಂದೆ ಪನೊಳ್ಳಿ, ಎಮರ್ಜೆನ್ಸಿ ಆರ್ಟಿಸ್ಟ್ ಯಾನ್.
ಖಂಡಿತ. ಹಾ, ಫಾರ್ ಶೂರ್, ಫಾರ್ ಶೂರ್. ಪ್ರತಿಯೊಂಜಿ ದಾದ ಅನ್ಪೆರ್, ಪ್ರತಿ ಒಂಜಿ ಫಂಕ್ಷನ್ ಆನಗಲ ಒಂಜಿ ಎಂಕಲ ಟೀಮ್ ದಲಕನೆ ಇಪ್ಪುವರ್. ಸೊ ಇರೆಗ್ಲ all the best.
Thank you Sashmita, all the best.
Thank you, thank you so much.
ಏರ್ಲಾ Guarantee ಅತ್ತು. ನಮ್ಮೊಟ್ಟಿಗೂ ಸುಜಾತ ಕೊಲ್ಲೇರು, ಚಾಪರ್ಕ ತಂಡೋಡು ಸುಮಾರು ವರ್ಷದಿಂಚ ಮಾಸ್ನೊಟ್ಟಿಗೆ ಕಲಾ ಸೇವೆ ಮಲ್ತೊಂದಿಪ್ಪುನ ಸುಜಾತಕ್ಕ, ಏತ್ ವರ್ಷ ನಮ್ಮ?
ಯಾನ್ ಇರುವತ್ತಾಜಿ ವರ್ಷ ಚಾಪರ್ಕ ತಂಡಡ್.
ಅಬ್ಬಾ ಶ್ಯಾ, ಗ್ರೇಟ್.
ಹಾಂ,
ದಾಯೆ ನಮ್ಮ ತುಲೆ ಇರುವತ್ತಾಜಿ ವರ್ಷ ಒಂಜೇ ಟೀಮ್ ಉಪ್ಪೊಡು ಅಂಡ ನಮ್ಮ ಆತ್ ಅಂಡರ್ಸ್ಟ್ಯಾಂಡಿಂಗ್ ಪೋವೊಂದಿಪ್ಪೊಡು.
ಇರುವತ್ತಾಜಿ ಅದು ಒಂದು ಇರುವತ್ತೇಳನೇ ವರ್ಷ ಆ ವರ್ಷ.
ಇರುವತ್ತೇಳನೇ ವರ್ಷ. ಪ್ರತಿ ಕ್ಯಾರೆಕ್ಟರ್ ಸುಜಾತಕ್ಕ ಇನಿ ಜನಕ್ಲೆಗ್ ಅವು ಸುಜಾತಕ್ಕ ಮಂತೆರ್ಗೆ ಅಂದ್ ಪನ್ಪುನೊಂಜಿ ಆರ್ಟಿಸ್ಟ್ ಆದೀರ್.
ಖಂಡಿತ.
ಇನಿ ಮಾತೆರ ಜನಕ್ಲ ಮನಸ್ಸು ಗೆಂದದಾರ್. ಇನಿ ಇವನ್ ಪುದರ್ದಿದಾನ ಡ್ರಾಮಾ ಓಡ್ಲ ಇರ ಒಂಜಿ ಬೇತನೆ ಕ್ಯಾರೆಕ್ಟರ್ ಅವು ಇರನ್ ತೂನಂಗನೆ ಜನಕ್ಲೆ ಬೆಚ್ಚಾಪುಂಡು ಗೊತ್ತಾನೆ.
ಖಂಡಿತ.
ಈ ಸೀರಿಯಲ್ ಪೂರ ಅಂಚೊಲ್ಲೆರ್ ಅಂಚ.
ಅಂದ್ ಅಂದ್ ಸುಜಾತಕ್ಕ ಮಲ್ತೆರಿಗೆ ಪನ್ಪುನೇರ್ದಲ ಐಟ್ ಮಾಸ್ಟರ್ನ ಶ್ರಮ ಜಾಸ್ತಿ, ಎಂಕ್ಲ ದಾಲಜ್ಜಿ ಆರ್ ಕಲ್ಪನೆನೇ ಎಂಕ್ಲು ಮಲ್ತ ಅದು ಎಂಚಿನ ಕ್ರೆಡಿಟ್ ಇತ್ತುಂಡಲ ಎಂಕ್ಲ ಗುರುಕುಲಿಗೆ ಸೇರುಡು.
ಖಂಡಿತ. ಖಂಡಿತವಾದ.
ಖಂಡಿತವಾದ.
ಸುಜಾತಕ್ಕ, ಇರುವತ್ತ ಏಳನೇ ವರ್ಷ ಅವನು ಇನಿ ಐವತ್ತೊರ್ಮನೆ ನಾಟಕ ಮಾಸ್ನ ಏರ್ಲ ಗ್ಯಾರಂಟಿ ಅತ್ತು.
ಹಾಂ ಹಾಂ
ಎಂಕುಲು ಮಾತ ಕಾತೊಂದುಲ್ಲ ಇರ್ನ ಕ್ಯಾರೆಕ್ಟರ್ ದಾದಪ್ಪು, ಸ್ಟೋರಿ ದಾದಪ್ಪು ಅಂಚ.
ಖಂಡಿತ. ಹಾಂ
ಇತ್ತೆ ನಿಕ್ಲೆ ಫಸ್ಟ್ ಶೋ ಮನ್ಪೆರೆ ದಾದ ಪನ್ನಗ ನಿರ್ದುಮ್ಮಲ್ತಿನ ಡ್ರಾಮಾ ಪೂರ ಹೊರ ಮರತು ಪೋಪುಂಡು. ಒಂದು ಹೊಸ ಡ್ರಾಮಾ ನಿಕ್ಲೆಗ್ ಪೊಸತ್.
ಹಾಂ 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 ಖಂಡಿತ ಖುಷಿ ಆವೊಂದುಂಡು.
ಇನಿ ಖುಷಿ ಒಂದು ನೀರು.
ಯಾನ್ ಪ್ರತಿಯೊಂಜಿ ಕಲಾವಿದೆರೆಡಲ ಎನ್ನ ಅಭಿಮಾನಿಲೆಡ ಪ್ರತಿಯೊರೆಡಲ ಕೇನೊಂದು ಪಂಡ ಪ್ರತಿಯೊರಲ ಎಂಕ್ಲೆ ಸಪೋರ್ಟ್ ಮಲ್ಪುಲೆ. ದಾಲ ಎಲ್ಯ ತಪ್ಪು ಪೂರ ಆದುಪ್ಪು ಪನೇರ ಫಸ್ಟ್ ಶೋ ಪೂರ ಅವೆನ್ ಮಾಪು ಮಲ್ತುದು ಎಂಕ್ಲೆಗ್ ಪ್ರೋತ್ಸಾಹ ಕೊರ್ಲೆ.
ಅದೇ ಚಾಪರ್ಕ ತಂಡೋಡು ನಾಲ್ಕು ವರ್ಷದ ಉಲ್ಲಾರ ಎಂಜ್ ಮಾಸ್ಟರ್ಟಿಗೆ ಆಕ್ಟ್ ಮನ್ಪುನ ಒಂಜಿ ನಮ್ಮ ಖುಷಿಯೇ ಬೇತೆ.
ಹ್ಞೂ ಅವ್ವಂದು ಹಾಂ ಏರ್ಲ ಗ್ಯಾರಂಟಿ ಏರ್ಲ ಗ್ಯಾರಂಟಿ ಸೂಪರ್ ನಾಟಕ.
ಇನಿ ಐವತ್ತೊರ್ಮನೆ ನಾಟಕ ಏರ್ಲ ಗ್ಯಾರಂಟಿ ಅತ್ತು ನೆತ್ತ ಬಗ್ಗೆ ರಡ್ಡ್ ಬಾತೆರ.
ಈ ಸರ್ತಿ ಒಂಜಿ ಪೊಸದಾತ್ ಒಂಜಿ ಪ್ರಯೋಗ ಮಲ್ದೆರ್. ಐವತ್ತೊಂಬನೇ ನಾಟಕ ಬ ಮಾತೆರ್ಲ ತೂಲೆ, ಖುಷಿ ಖುಷಿ ಪಡ್ಲೆ. ಎಡ್ಡೆ ಕಾಮಿಡಿ ಉಂಡು, ಅಂಚನೆ ಬೇಜಾರ್ಲ ಉಂಡು. ನಿಕುಲು ಬತ್ತ್ ತೂಲೆ, ಪ್ರೋತ್ಸಾಹ ಮಲ್ಪುಲೆ.
ಏರ್ಲ Thank
ಗ್ಯಾರಂಟಿ ಅತ್ತ್.
ಖಂಡಿತ.
Praveen, all the best. ಈರ್ ದುಂಬುದ ನಾಟಕಡು ಮಾತ ಜನಕಲ ಮನಸ್ಸು ಗೆಂದಿದ್ದಾರೆ.
ನಿಖಲ್ನ ಆಶೀರ್ವಾದ ಉಂಟು.
ಆಜ ಅಂಚನೆ ತಾಂತ್ರಿಕ ವರ್ಗಡು ಉಲ್ಲೇರು ಎಂಬೇರು ನಮ್ಮ ಮುನ್ನನ್ನೇ ಉಲ್ಲೇರು. ಇನಿ ಚಾಪರ್ಕ ತಂಡದ ಪಿರೋದ ಬೇನೆ ಮಾತ ಪಿರೋದ ಬೇನೆ ಬೇಲೆ ಪೂರ ಮಲ್ಪು ನೀರು ಬಂಡ ಮುನ್ನನ್ನೇ.
ಎಂಜಿನ ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ತೀನಿ.
<laughs> ಮುನ್ನಣ್ಣ ತೂಲೆ ಇನಿ ಸ್ಟೇಜ್ ನಿಕುಲು ಮಾತ್ರ ಪೊರ್ಲು ತೋಜೋಡು ಅಂಡ ಪಿರವದ ಸೆಟ್ಟಿಂಗ್ ಬೇಲೆ ಅದಿಪ್ಪು ಮಾತಲ ಬೇಲೆ ಮಲ್ಪುನ ಕುಡ ಕುಡ ಆಕ್ಟಿಂಗ್ ಕುಡ ಆಕ್ಟಿಂಗ್ ಮಲ್ತೊಂದುಲ್ಲೇರು. ಸ್ಕ್ವಾ ಸ್ಕ್ವಾಡ್ ಸೆತ್ ಮರೆ ಸ್ಕ್ವಾಡ್ ಅತ್ಯ ಕುಡ ಬೇ ಆರ್ಟಿಸ್ಟ್ ಮಲ್ತೊಂದುಲ್ಲೇರು. ಮುನ್ನಣ್ಣ ಆಲ್ the guarantee ಅತ್ ಪಲ್ಲೆ ಪಲ್ಲೆಪ್ಪು
ಏರ್ಲ ಗ್ಯಾರಂಟಿ ಅತ್ತು ಪಲ್ಲೆ. ಏರ್ಲ ಜೋರ್ ಬಾಯಿ ಕೈ ಬಡ್ಡಲಿ ಪಲ್ಲೆ ನಿಂತದ್ದು ಪಲ್ಲೆ ಏರ್ಲ.
ಜೋರು.
ಏರ್ಲ ಗ್ಯಾರಂಟಿ ಅತ್ತು.
All the best.
All the best.
ಹಾಂ ಅನ್ನಿಲ್ಲ ನಮ್ಮ ಹಾಯ್. ಉಲ್ಲೇರು ನೆಟ್ ನೆಟ್ ಒಂಜಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಲ್ದೇರು. ಬಾರಿ ಖುಷಿ ಅನ್ ಭೋಜನ. ಐವತ್ತ ಒರ್ಮನೆ ನಾಟಕ ಚಾಪರ್ಕೋಡು ಏತು ವರ್ಷ ನಿಂಚ ಭೋಜನ?
ಮುಪ್ಪತ್ತ ಮುಪ್ಪತ್ತೊಂದು ವರ್ಷ ಉಂಟು.
ಮುಪ್ಪತ್ತು ಒಂಜಿ ವರ್ಷ ಅಂಚ ಬೇತೆ ಬೇತೆ ಕ್ಯಾರೆಕ್ಟರ್ ಮಲ್ದಾರೆ. ನೆಟ್ಟೊಂಜಿ ವಿಭಿನ್ನವಾದ ಕ್ಯಾರೆಕ್ಟರ್ ನಿಕುಲು ತೋಡು ಡ್ರಾಮಾ ತೂಲೆ. ಬಾರಿ ಎಡ್ಡೆ ಯಾನು ಎಂತ ತೂಯ ಎಂಜಾಯ್ ಮಲ್ತೆ.
ಎಡ್ಡೆ ಒಂಜಿ ಮೆಸೇಜ್ ನಾಟಕ, ಇತ್ತೆದ ಜನರೇಷನ್ ಪನ್ಪಿನಂಚಿನ ನಾಟಕ, ತೂಲೆ ಮಿಸ್ ಮಲ್ಪೊಚ್ಚಿ.
ಇರ್ನ ಕ್ಯಾರೆಕ್ಟರ್ ಖುಷಿ ಅಣ್ಣ.
ನಿಕ್ಲೆ ಖುಷಿ ಆಂಡ ಎಂಕ್ಲೆ ಖುಷಿ ಆಂಡ.
Thank you Bhojanna.
Thank you
ಅವು ಈ ಕ್ಯಾರೆಕ್ಟರ್ ಮಾತ್ರ ಪಕ್ಕ pass.
thank you thank you.
Okay okay Bhojanna, thank you thank you. ಗಡ್ಡೆ ಯಾರು ಈ ನಾಟಕ ಒಂಜಿ ಬಾರಿ ವಿಭಿನ್ನವಾಯಿನ ಒಂಜಿ ಕ್ಯಾರೆಕ್ಟರ್ ಮಲ್ದೇರು. ಲ್ಯಾಂಗ್ವೇಜ್ ಇಜ್ಜವು ನಿಕುಲು ಮಾತಾ ಡ್ರಾಮಾ ತೂಲೆ ನಿಕುಲೆಗೆ ಗೊತ್ತಾವು. <laughs> Thank you, ಮಸ್ತ್ ಖುಷಿ ಅಪ್ಪ.